ವಿಶ್ವದಾದ್ಯಂತ ಹೊಸ ವರ್ಷವನ್ನ ಸ್ವಾಗತ ಮಾಡೋದಕ್ಕೆ ಯುವ ಸಮೂಹ ಈಗಾಗಲೇ ಒಂದಾಗ್ತಾ ಇದೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಹೊಸ ವರ್ಷಾಚರಣೆಯ ಸಂಭ್ರಮ ಈಗ ಮುಗಿಲು ಮುಟ್ತಾ ಇದೆ.
ಐದೇ ಐದು ಗಂಟೆ, ಇನ್ನೈದು ಗಂಟೆಗಳನ್ನ ಕಳೆದ್ರೆ ಇಡೀ ಜಗತ್ತು ಹೊಸ ವರ್ಷವನ್ನ ಬರಮಾಡಿಕೊಳ್ಳುತ್ತೆ. ಜನ ಈಗಾಗಲೇ ಪಾರ್ಟಿ ಮೂಡ್ಗೆ ಜಾರಿದ್ದು, ಬೆಂಗಳೂರಿನ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಕೋರಮಂಗಲ, ಇಂದಿರಾನಗರದ ಸೆಲೆಬ್ರೇಷನ್ ಸ್ಪಾಟ್ಗಳು ಲಕಲಕ ಅಂತಿವೆ. ಹೌದು, ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ನ್ಯೂ ಇಯರ್ ಪಾರ್ಟಿಗಳು ಭರ್ಜರಿಯಾಗಿ ನಡೀತಿವೆ. ಅದರಲ್ಲೂ ಸಿಲಿಕಾನ್ ಸಿಟಿ ಈಗ ಪಾರ್ಟಿ ಹಬ್ ಆಗಿ ಬದಲಾಗಿದೆ. ಈ ಬಾರಿ ಬೆಂಗಳೂರಿನಲ್ಲಿ ನ್ಯೂ ಇಯರ್ ಪಾರ್ಟಿಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಜನರು ಸೇರುವ ನಿರೀಕ್ಷೆ ಇದೆ. ಹೀಗಾಗಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಮಹಿಳೆಯ ಭದ್ರತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ.
ಹೊಸ ವರ್ಷದ ರಾತ್ರಿಯ ಭದ್ರತೆಯ ಪ್ರಮುಖ ಭಾಗ ಅಂತ ಅಂದ್ರೆ ಅದು women help desk. Women help desk ಅನ್ನ ಬ್ರಿಗೇಡ್ ರೋಡ್ ಮತ್ತೆ ಎಂ ಜಿ ರೋಡ್ನಲ್ಲಿ ಮತ್ತೆ ಅದಲ್ಲದೆ ಚರ್ಚ್ ಸ್ಟ್ರೀಟ್ ಸೇರಿದಂತೆ ಕೋರಮಂಗಲದಲ್ಲಾಗ್ಬೋದು, ನೀಲಾದ್ರಿ ನೀಲಾದ್ರಿ ರಸ್ತೆಯಲ್ಲಾಗ್ಬೋದು, ಸಾಕಷ್ಟು ಕಡೆ ತೆರೆದಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಪೊಲೀಸರು ಇರ್ತಾರೆ, ಮಹಿಳಾ ಪೊಲೀಸರು, ಮತ್ತೆ ಒಂದು ಬೆಡ್, ಒಂದು ಟೇಬಲ್ ಹಾಕಿರ್ತಾರೆ. ಮತ್ತೆ ಬೇಕಾದಂತ ಮಹಿಳೆಯರಿಗೆ ಏನಾದರೂ ತುರ್ತು ಆ, ಸಂದರ್ಭಗಳಲ್ಲಿ ಏನಾದರೂ ಸಮಸ್ಯೆಗಳು ಉಂಟಾದಂಥ ಸಂದರ್ಭದಲ್ಲಿ ಅವರು ನೇರವಾಗಿ ಇಲ್ಲಿಗೆ ಬರ್ಬೋದು, ಅವರ ದೂರುಗಳನ್ನು ಕೊಡ್ಬೋದು.
ಅಂದ್ಹಾಗೆ ಪಾರ್ಟಿ ಪ್ರಿಯರ ಗಮನಕ್ಕೆ ಇರಲೇಬೇಕಾದ ಕೆಲ ಮಾಹಿತಿಗಳನ್ನ ಹೇಳ್ತೀವಿ ಕೇಳಿ. ಎಂಜಿ ರಸ್ತೆಯ ಎರಡೂ ಬದಿಗಳಲ್ಲಿ ಬ್ಯಾರಿಕೇಡ್ ಅಳವಡಿಸಲಾಗಿದೆ. ಭದ್ರತೆಗಾಗಿ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಿಸಿ ಕ್ಯಾಮೆರಾ, ಪ್ರಮುಖ ರಸ್ತೆಗಳಲ್ಲಿ ವಾಚ್ ಟವರ್ ನಿರ್ಮಿಸಲಾಗಿದೆ. ಇನ್ನು ನ್ಯೂ ಇಯರ್ ಮೂಡ್ನಲ್ಲಿ ಕುಡಿದು ಡ್ರೈವ್ ಮಾಡಿದ್ರೆ ದಂಡಂ ದಶಗುಣಂ ಗ್ಯಾರಂಟಿ. ಬೆಂಗಳೂರಿನ ನೂರ ಅರವತ್ತಾರು ಕಡೆ Drunk And Drive ಚೆಕ್ ಪಾಯಿಂಟ್ಗಳನ್ನ ಮಾಡಲಾಗಿದೆ. ಕುಡಿದು ವಾಹನ ಚಲಾಯಿಸಿದ್ರೆ ಕೇಸ್ ಬೀಳಲಿದೆ. ಕುಡಿದವರನ್ನ ಮನೆವರೆಗೂ ಹೋಗಿ ಬಿಡೋದಿಲ್ಲ. ಆದ್ರೆ ನಡೆಯೋಕೆ ಆಗದವರಿಗೆ ರೆಸ್ಟಿಂಗ್ ಪ್ಲೇಸ್ ಮಾಡಿದ್ದೇವೆ ಅಂತ ಸಚಿವ ಪರಮೇಶ್ವರ್ ಮಾಹಿತಿ ನೀಡಿದ್ದಾರೆ.
ಎಲ್ಲರಿಗೂ ತಗೊಂಡೋಗಿ ಬಿಡೋದಿಲ್ಲ. ತುಂಬ ಅವರು ನಡೆಯೋಕೆ ಆಗೋದಿಲ್ಲ, ಅವರಿಗೆ ಪ್ರಜ್ಞೆನೇ ಇರೋದಿಲ್ಲ ಅನ್ನೋ ಮಟ್ಟಕ್ಕೆ ಕೆಲವರೆಲ್ಲ ಹೋಗ್ಬಿಡ್ತಾರೆ ಎಂಜಾಯ್ಮೆಂಟ್ ಮಾಡುವಾಗ. ಸೊ ಅಂಥವರಿಗೆ ನಾವಲ್ಲಿ ಒಂದು ರೆಸ್ಟಿಂಗ್ ಪ್ಲೇಸ್ ಅಂತ ಮಾಡಿರ್ತಾರೆ, ಒಂದು ಹದಿನೈದು ಕಡೆ ಮಾಡಿದ್ದಾರೆ.
ನಮ್ಮ ಮೆಟ್ರೋ ಸಂಚಾರ ಅವಧಿ ವಿಸ್ತರಣೆ. ಹೊಸ ವರ್ಷಾಚರಣೆಗಾಗಿ ಬರುವವರಿಗೆ ಮೆಟ್ರೋ ಗುಡ್ ನ್ಯೂಸ್ ಕೊಟ್ಟಿದೆ. ನೇರಳೆ, ಹಸಿರು ಮತ್ತು ಹಳದಿ ಮಾರ್ಗದಲ್ಲಿ ಮೆಟ್ರೋ ಸಂಚಾರದ ಸಮಯ ವಿಸ್ತರಣೆ ಮಾಡಲಾಗಿದೆ. ಮಧ್ಯರಾತ್ರಿ ಎರಡು ಗಂಟೆಯವರೆಗೆ ಮೆಟ್ರೋ ಸಂಚರಿಸಲಿದೆ. ಆದರೆ ಎಂಜಿ ರಸ್ತೆಯಲ್ಲಿ ರೈಲು ನಿಲ್ಲೋದಿಲ್ಲ. ಇನ್ನು ಬಿಎಂಟಿಸಿ ಬಸ್ಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರಸ್ತೆಗೆ ಇಳಿಸಲಾಗಿದೆ. ಮತ್ತೊಂದೆಡೆ ನಗರದ ಪ್ರಮುಖ ಫ್ಲೈಓವರ್ಗಳು ರಾತ್ರಿ ಹತ್ತು ಗಂಟೆಯ ಬಳಿಕ ಕ್ಲೋಸ್ ಆಗಲಿದೆ. ಮದ್ಯಪಾನ ಮಾಡಿ ವಾಹನ ಚಾಲನೆ, ವೀಲಿಂಗ್ ಹಾವಳಿ ತಡೆಗಾಗಿ ಐವತ್ತಕ್ಕೂ ಹೆಚ್ಚು ಫ್ಲೈಓವರ್ಗಳನ್ನ ಗುರುತಿಸಿ ಪೊಲೀಸರು ಬಂದ್ ಮಾಡಲಿದ್ದಾರೆ. ಇನ್ನು ಕೊಪ್ಪಳ ಜಿಲ್ಲೆಯ ಟಿವಿ ನೈನ್ ಕ್ಯಾಮರಾಮ್ಯಾನ್ ಮಾರುತಿ ಕಟ್ಟಿಮನಿ ವರ್ಷದ ಕೊನೆಯ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ದೃಶ್ಯವನ್ನ ಸೆರೆ ಹಿಡಿದಿದ್ದಾರೆ.
ಕೊಪ್ಪಳ ತಾಲೂಕಿನ ಹ್ಯಾಟಿಮುಂಡರಗಿಯ ತುಂಗಭದ್ರಾ ಹಿನ್ನೀರು ಪ್ರದೇಶದಲ್ಲಿ ಕಂಡುಬಂದ ಮನೋಹರ ದೃಶ್ಯವನ್ನ ನೀವು ಒಮ್ಮೆ ಕಣ್ತುಂಬಿಕೊಂಡ್ಬಿಡಿ. Bureau report, T V nine.